ಆತ್ಮೀಯರೇ ನಮಸ್ಕಾರ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ mirle ಗ್ರಾಮದಲ್ಲಿ ಮಿಥಿಲಾ ವಿದ್ಯಾ ಸಂಸ್ಥೆಯಿಂದ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ಮುಖ್ಯಸ್ಥರಿಂದ ಮೊದಲನೆಯದಾಗಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನಂತರ ಮಕ್ಕಳ ವೇಷಭೂಷಣ ಸ್ಪರ್ಧೆಯೊಂದಿಗೆ ಆರಂಭವಾದ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಮನರಂಜನೆಯೂ ಕೂಡ ಮುಖ್ಯವಾಗಿತ್ತು. ಮಕ್ಕಳ ಮನರಂಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ಅದ್ಭುತ ಮೆರುಗನ್ನು ಕೊಟ್ಟವು. ಅಲ್ಲದೆ ಮಕ್ಕಳಿಗೆ ಹಲವಾರು ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಕೂಡ ವಿತರಣೆ ಮಾಡಲಾಯಿತು. ನಂತರ ಶಾಲೆಯ ಮುಖ್ಯಸ್ಥರು ಭಾಷಣವನ್ನು ಮಾಡಿ ಮಕ್ಕಳಿಗೆ ಕನ್ನಡದ ಬಗ್ಗೆ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡಿದರು. ನಂತರ ಮಕ್ಕಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು.
ಇವರು ನಮ್ಮ ಶಾಲೆಗೆ ಬಂದು ಛದ್ಮವೇಷ ಸ್ಪರ್ಧೆಯ ತೀರ್ಪುಗಾರರಾಗಿ ಭಾಗವಹಿಸಿದ್ದಾರೆ. ಇವರಿಗೆ ನಮ್ಮ ಮಿಥಿಲಾ ವಿದ್ಯಾಸಂಸ್ಥೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಪ್ರೊಫೆಸರ್, ವಿಜ್ಞಾನಿ, ಡಾಕ್ಟರ್, ಎಂಜಿನಿಯರ್ ಇನ್ನು ಮುಂತಾದ ನೌಕರಿಯಲ್ಲಿ ಇದ್ದಾರೆ. ನಾವೆಲ್ಲರೂ ಅವರಂತೆ ಆಗೋಣ ಬನ್ನಿ ಮಕ್ಕಳೇ. ಶಾಲೆಗೆ ಸೇರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ಸಾವಿರ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಸೆರೆಮನೆಯೋ ಕೈ ನರಕ, ಮಕ್ಕಳಿದ್ದರೆ ಪ್ರೀತಿ, ಮಕ್ಕಳಿದ್ದರೆ ಭಕ್ತಿ, ಮಕ್ಕಳಿಂದಲೇ ಬದುಕು, ಮುಗ್ಧತೆಯ ಸೆರೆ ಸ್ಫೂರ್ತಿ. ಮಕ್ಕಳ ದಿನವಿಂದು ನಿಮಗೆ ನಮ್ಮ ಶುಭಾಶಯ, ಚಿನ್ನರೆ ನಿಮಗಿಂದು ಹಾಡುವೆವು ಶುಭ ಶುಭಾಶಯ. ಮಕ್ಕಳ ದಿನವಿಂದು ನಿಮಗೆ ನಮ್ಮ ಶುಭಾಶಯ, ಚಿನ್ನರೆ ನಿಮಗಿಂದು ಹಾಡುವೆವು ಶುಭ ಶುಭಾಶಯ.
ಕಾರ್ಯಕ್ರಮದ ಬಗ್ಗೆ ಮಾತನಾಡಬೇಕೆಂದು ಕೇಳಿಕೊಳ್ತೇನೆ.
ರೋಮಾಂಚನವೇ ಕನ್ನಡ. ಕನ್ನಡ ರೋಮಾಂಚನವೇ ಕನ್ನಡ.
ಮೊದಲು ನೀವು ನಿಮ್ಮ ಮಕ್ಕಳನ್ನ ಮನೆಗೆ ಬಂದ ತಕ್ಷಣ ನೀವು ಮೊದಲು ಏನ್ ಪಾಠ ಮಾಡಿದ್ದಾರೆ, ಯಾವ್ಯಾವ ಸಬ್ಜೆಕ್ಟ್ನಲ್ಲಿ ನಿಮ್ಮ ಮಕ್ಕಳು ಕಡಿಮೆ ನಂಬರ್ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಮೊದಲು ಅರ್ಥ ಮಾಡ್ಕೋಬೇಕು.
ಹೇಳ್ತಾ ಹೋಗುವಾಗ ಅಂದ್ಬಿಟ್ಟಿದ್ದಾನೆ. SSL ನನ್ನ ಒಂದು ಅನುಭವದಲ್ಲಿ ಹೇಳ್ಬೇಕಂತ ಅಂದ್ರೆ, SSLC ವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿದ್ರೇನೆ ಯಾರು ಓದ್ತಾರೋ ಅವರೇ ಪ್ರತಿಭಾವಂತರಾಗ್ತಕ್ಕಂಥವ್ರು. ನಾನು ಕೂಡ ಸೇರಿದಾಗೆ, ನನಗೂ ಸೇರಿದಾಗೇನೆ ಖಂಡಿತವಾಗ್ಲೂ.
ಕನ್ನಡ ಭಾಷೆಗೆ ಆಡಳಿತ ಭಾಷೆಯಲ್ಲಿ ಪ್ರಾಮುಖ್ಯತೆಯನ್ನು ಕೊಟ್ಟು ಈಗ ನ್ಯಾಯಾಲಯದ ಸಹ ಮತ್ತೆ ಏನು ಮೆಡಿಕಲ್ ಕಾಲೇಜ್ ಇದೆ, BE college ಇದೆ, BE engineering ಕಾಲೇಜಿನಲ್ಲಿ 5 ಕಾಲೇಜ್ಗಳು ಕನ್ನಡ ಮಾಧ್ಯಮದಲ್ಲಿ ಅನುಮತಿ ಕೊಡ್ತು ಸರ್ಕಾರ. ಆದರೆ ಅದು ಕಾರ್ಯಗತ ಆಗ್ತಾ ಇಲ್ಲ. ಕನ್ನಡದಲ್ಲಿ ಅರ್ಥ ಆಗಲ್ಲ, ನಮ್ಗೆ ಇಂಗ್ಲಿಷ್ನಲ್ಲೇ ಇರಲಿ ಅಂತಕ್ಕಂಥದ್ದು ಹೇಳಿದ್ರು. ನಮ್ಮ.